ಸೊ ಈಗ ಅಕ್ಕಿ ಟ್ರೈ ಮಾಡಕ್ ಹೋಗ್ಯಾಳ ಒಂದ್ ಟ್ರಿಪ್.
ರೆಡಿ? ಯಪ್ಪ, ನನ್ ಬರ್ಸಕ್ಕಲ್ಲ. ಬೇವು ಬೆಲ್ಲ ಹಾಕ್ತಿದ್ದೀನಿ. ಸೊ ಈಗ ಫಸ್ಟು ಉಳಕ್ಕೂ ಮುಂಚೆ ಇಲ್ಲಿ ದೇವ್ರನ್ನ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಸ್ಟಾರ್ಟ್ ಮಾಡ್ಲಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಾವು ಯುಗಾದಿ ಹಬ್ಬ ಇರೋದ್ರಿಂದ ಎಲ್ಲಿಗೆ ಹೋಗ್ತಿದೀವಿ?
ಅಂದ್ರೆ ನಮ್ಮ ಸೈಡ್ ಹೆಂಗೆ ಮಾಡ್ತಾರೆ ಯುಗಾದಿ ಹಬ್ಬ, ನಾವು ಎಲ್ಲಿ ಹೋಗ್ತೀವಿ ಫಸ್ಟ್, ಏನೇನು ಮಾಡ್ತೀವಿ ಅಂತ ತೋರಿಸ್ತೇವೆ ಬರ್ರಿ. ಸೊ ನೋಡ್ರಿ ಇಲ್ಲಿ ಕಲರ್ ಕಲರ್ ರಂಗೋಲಿ ಹಾಕ್ಬಿಟ್ಟ ಮುಂಜ್ ಮುಂಜಾನೆ ಅಂತ. ಈಕೆ ಹಾಕಿಲ್ಲ, ಈಕೆ ಹಾಕ್ಯಾಳ.
ರೆಡಿ?
ಹಾಂ
ಸೊ ಈಗ ಅಜ್ಜಿ ಮನೆ ಹತ್ರ ಬಂದ್ವಿ. ಇಲ್ಲಿಂದ ಹೊಲಕ್ಕೆ ಹೋಗೋದಂತೆ. ಸೊ ನಮ್ ಕಡೆ ಎಲ್ಲ ಸಂಕ್ರಾಂತಿ ಟೈಮಲ್ಲಿ ಹಂಪಿಗೆ ಹೋಗ್ತೀವಿ, ಬಾಕ್ಸ್ ಎಲ್ಲ ತಗೊಂಡು ಊಟ ಎಲ್ಲ ಕಟ್ಕೊಂಡು. ಹೊಲಕ್ಕೆ ಹೋಗೋದು ಸೀಗೆ ಹುಣ್ಣಿಮೆ ಟೈಮಲ್ಲಿ ಹೋಗಿದ್ವಿ ನಮ್ಮ ಅಜ್ಜಿ ಊರಲ್ಲಿ. ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ಫಸ್ಟ್ ಟೈಮು ಯುಗಾದಿ ಟೈಮಲ್ಲಿ ಹೊಲಕ್ಕೆ ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ.
ಹತ್ ಬಾರ ಇಲ್ಲಿ, ಇದು ಬರ್ತೈತೆ ಹಳ್ಳಿ
ಏನ್ ವಿನ್ನು, ಟ್ರ್ಯಾಕ್ಟರ್ ಹತ್ಬಿಟ್ಟಿದ್ಯಾ? ಮಾತಾಡು ಏನಾದ್ರು, ಯಾಕೆ ಹತ್ಕೋತಿದೀಯಾ?
ಅಲ್ಲಿ ಮುಂದ್ ಬಾರ.
ನಾನ್ ಫಸ್ಟ್ ಟೈಮ್ ಕೂತಿರೋದು ಟ್ರ್ಯಾಕ್ಟರ್ ಅಲ್ಲಿ ಮುಂದೆ.
ಅಂದ್ರ ನಾನು ನಿನ್ನ ಹತ್ತಿಸ್ಕೊಂಡು ಹೊಡೆ ಅಂತೀನಿ ಫಸ್ಟ್ ಟೈಮ್.
ನನ್ಗಂತೂ ಫುಲ್ ಭಯ ಆಗ್ತೈತೆ. ಹಂಪ್ ಬಂದ ತಕ್ಷಣನೇ ಗಟ್ಟಿ ಹಿಡ್ಕೊಂಡು ಕೂರ್ತಿದೀನಿ.
ಈಗ
ಇನ್ನು ನೀನು ಟ್ರ್ಯಾಕ್ಟರ್ ಓಡಿಸ್ತಿ ಅಂತ ಗೊತ್ತಿರ್ಲಿಲ್ಲ ನನಗೆ.
ಹಾ ಇನ್ನ ಬಾಳ ಓಡಿಸ್ತೇನೆ ಏನೇನ.
ನಿನಗೆ ಏನೇನ್ ಬರುತ್ತೆ ಎಲ್ಲದರಲ್ಲೂ ಕರ್ಕೊಂಡು ಓಡಾಡ್ಸು.
ಆಯ್ತು, ಈಗ ಈಗ ನೆಕ್ಸ್ಟ್ ಮೊನ್ನೆ ದಾಂಡೇಲಿ ಒಳಗ್ ಕರ್ಕೊಂಡ್ ಹೋಗಿದ್ನಲ್ಲ ನಂಗೆ ಬರೋದ್ರೊಳಗ. ಸೊ ಈಗ ಹೊಲಕ್ ಹೊಂಟೇವಿ, ಹೊಲಕ್ ಹೋಗಿಂದ ಅಲ್ಲಿ ಪೂಜೆ ಅದು ಇರ್ತೈತಿ, ಅದನ್ನ ನೋಡೋಣಂತ. ಈಗ ಸೌಂಡ್ ಜಾಸ್ತಿ ಕೇಳ ಅಂತೈತಿಲ್ಲ ಡೌಟ್ ನನಗೂ, ಯಾಕಂದ್ರೆ ಇದು ಟ್ರ್ಯಾಕ್ಟರ್ ಸೌಂಡ್ನಾಗ. ಸೊ ನೋಡ್ಬೋದು ಟ್ರ್ಯಾಕ್ಟರ್ ಓಡ್ಸ ಅಂತ ನಾನ ನಾ ಡ್ರೈವರ್, ಈಕಿ ನಮ್ಮ ಮನೆಯವರ. ಏ ಎತ್ತ ಬೇಕಾದಂಗ ನೋಡ್ತೀವಿ.
ಈಕೆ ನಮ್ ಗುಂಡಿ ನೋಡಿ ಎದುರು ಸುಮ್ ಕುಂತ್ಬಿಟ್ಟ. ಏನು ಬೇಡ ನನಗೆ, ಗಟ್ಟಿಯಾಗಿ ಹಿಡ್ಕೊಂಡ್ ಕುಂದಿರ್ತೇನೆ ನಾ, ಮನಿಗ್ ಬಿಡ್ರಿ ನಂಗೆ ಅಂತಂತೆ. ಹೌದಿಲ್ಲ? ಬ್ಯಾಲೆನ್ಸ್ ಭಾಳ ಆಗಂಗಿಲ್ಲ ಟ್ರ್ಯಾಕ್ಟರ್ನಾಗ, ನನಗೂ ಕನ್ಫ್ಯೂಷನ್ನಾಗ ಇರ್ತೀನಿ. ನಡ್ರಿ ನೋಡು, ನನ್ ಮುಂದೆ
ಸೊ ಈಗ ಫಸ್ಟು ಉಳಕ್ಕೂ ಮುಂಚೆ ಇಲ್ಲಿ ದೇವ್ರನ್ನ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಈ ದೇವ್ರು ಬಂದ್ಬಿಟ್ಟು ದ್ಯಾಮವ್ವನ ಗುಡಿ ಅಂತ. ಸೊ ಇಲ್ಲಿ ಪೂಜೆ ಮಾಡ್ಕೊಂಡು ನೆಕ್ಸ್ಟು ಹೊಲಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿ ನೆಲನ ಹೊಲನ ಉಳೋದು. ಸೊ ಬನ್ನಿ.
ಚುಮ್ಮರಿ ಇರ್ಬೋದಕ್ಕ ನೋಡ್ಕೊಂಡು.
ಈಗ ಹೊಲಕ್ಕೆ ಬಂದು ರೀಚ್ ಆದ್ವಿ ನಾವು.
ಏಯ್ ಎಲ್ಲ ಕಚ್ಚತಿ ನಿಂದ ಕಪ್ಪ ಉಳ್ಕಿದ್ ಇಡೋದ್ರಾಗ ಹಳ್ಯಾಗ ಎಲ್ಲ ತೆಗ್ದ್ ನಿಂತ ನೀವ.
ಈಗ ಟ್ರ್ಯಾಕ್ಟರ್ ಪೂಜೆ ಮಾಡ್ತಿದ್ದ ಮಾಡ್ತಿದ್ದಾರೆ. ಸೊ ನಾನು ಹೋಗಿ ಜಾಯಿನ್ ಆಗ್ತೀನಿ, ಬನ್ನಿ.
ಕಟ್ರಲಿ ಬಡ ಬಡ, ಎಷ್ಟೊತ್ತು ಮಾಡ ಅಂತೀರಿ ನೀವು?
ತಡಿ ಅಮ್ಮ, ಅದು ಸ್ವಲ್ಪ ಐತಿ ದಾರ ಅದು.
ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಂಗಿಲ್ಲ ನೀನು?
ಇವರೆಲ್ಲ ಹಳೆಗಳು ನೋಡಿ ಇವ್ರು. ಅವ ಒಬ್ಬ ತಮ್ಮ, ಈಕಿ ಸೊಸಿ, ಇವನು ಹಳೆ.
ಹೆಸ್ರು ಹೇಳು. ಹೆಸ್ರು?
ಇದು ಹಳೆ ಟ್ರ್ಯಾಕ್ಟರ್,
ಇನ್ನೊಂದು ಟ್ರ್ಯಾಕ್ಟರ್ ಬರ್ತೈತಿ.
ಇವ್ರ ಸೊಸೆ.
ಈ ಸೊಸೆ ಅದು.
ದೃಷ್ಟಿಗೊಂಬಿ.
ಕುಂಟಿಗೆ ಹಚ್ಚಕ ಹಂಗ ಹಿಂದ್ ಹೋಗಿ ನೀರು
ಅಕ್ಕ, ನಾಲ್ಕು ಟೈರ್ ಸ್ವಲ್ಪ ನೀರು ಹಿಂಗ ಹಿಂಗ ಬಾಕ, ಈ ಕಡೆ ಬಾಕ, ಈ ಕಡೆ.
ಹಿಂಗೆ ಹಿಂಗೆ
ಇಲ್ಲೇ ನಾ ಆ ಟೈರಕ್ಕ ಸ್ವಲ್ಪ ಕುಂಟಿ ಸ್ವಲ್ಪ ನೀರು.
ಒಂದೀಟ್ ಮ್ಯಾಮ್ಯಾಗ ಹಚ್ಚ.
ಅಷ್ಟೇ ಇಲ್ಲ ಮೇಲೆ. ಇಲ್ಲಿ ಮಾಡಕ್ಕ.
ಹ್ಮ್
ಹ್ಮ್ ಇಲ್ಲ, ಆ ಸೈಡ್ ಬರ್ತೀನಿ ನೋಡಕ್ಕ.
ಇಲ್ಲ
ಹಾಕ, ಅಲ್ಲೇ ಇಲ್ಲೇ ತಳಗಕ್ಕ.
ಇಲ್ಲ, ಲ್ಯಾಂಡಿಂಗ್ ಮಾಡ್ಬೇಕು.
ಅಲ್ಲಿ ಹಿಂದೆ ಬಾ.
ಏ ಬ್ಯಾಡ ಬಿಳಿ.
ಹರಿ ಹಚ್ಚನಕ್ಕ.
ಇಲ್ಲಿ ಬಾ, ನಾವು ಇದನ್ನ ಪ್ಲಾಟ್ ಹಚ್ಚನ ಆ ಹೊಲಕ್ಕೆ ಈ ಹೊಲಕ್ಕೆ ಕಡಿಲ್ಲ.
ಕಾ ಇಲ್ಲೇ ಹರಿ ಮಾಡ್ಬೇಕಂತವ ರಾಮಗೌಡ ಚೆನ್ನಾಗರ ಆತ ನೋಡಿಲ್ಲಿ.
ನಾ ಅಪ್ಪಗೆ ಹೇಳಿ ರೊಟ್ಟಿ ಹೊಡಿ. ಹರಿ ಏ ಬಾ. ಏ ಬಾ.
ಏನ ಮಾಡ್ಬೇಕಂತ ಬಾ ಇಲ್ಲಿ.
ಬೇವು ಬೆಲ್ಲ ಹಾಕ್ತಿದ್ದೀನಿ.
ಓ ಆ ಕಾಂಗ್ರೆಸ್ ಕುಡಿ ಕುಂಟೆ.
ಇವು ಹತ್ತು ರೂಪಾಯಿ ಇವು.
ಮುಟ್ಟಕ್ಕ ಏನಾಗ
ಮುಟ್ಟ ಅಣಿಗೆ ಅದೊಂದು.
ಏನ್ ಮಾಡಂಗಿಲ್ಲ ಎಡು. ನಿಂಗೇನ್ ಮಾಡಿದ್ ಮಾನ್ಯ?
ಚಿರ್ ಚಿರ್ ಚೀರಾಕತ್ರ.
ತೋಪ ನೀನ ಕಡ್ಡಿ ಬಿಡಿ ಕಳ್ಯಾಕಿದ್ವಿ ಉದ್ದಿನ ಕಡೆ ಹತ್ಕೊಂಡು
ಅಲ್ಲಿ ಗಾಳಿ ಬಡ್ಕೊಂಡು ನಿಂತ ಹಚ್ಚಿರಿ.
ಎಲ್ಲಾ ಕಡೆ ಹೋಗಿ ಬಂದ್ವಿ ಈಗ.
ಓ
ನಾವು ಉದ್ದುದು ಸಕರ್ಪ ಎಲ್ಲ ಹಚ್ಕೊಂಡ್ವಿ.
ಇಲ್ಲ ಚಕ್ರ ಇಲ್ಲ.
ಇದೇ ಮಾಡಲ್ಲ, ಶಾಂತಿ ಐತಿ.
ತಗೋ.
ಇಲ್ಲೊಂದು ಇಟ್ಟು. ಹ್ಞೂ
ಬೇವು ಬೆಲ್ಲ ತಿಂತಿದ್ದೀನಿ.
ಕಾಳು ಗಿಳಿ ಹಾಕೊಂಡಿಲ್ಲ.
ಹಿಡಿಗುಂಡಿ.
ತಡಿ.
Happy Ugadi. ಬೆಲ್ಲ ಜಾಸ್ತಿ ತಿನ್ಸು, ಬೇವು ತಿನ್ಸ್ತೀನಿ.
ಎಲ್ಲ ತಿನ್ಸುದ
ಮಲ್ಲಣ್ಣ ತಗೋ ತಗೋಬಲ್ಲ.
ಪಂಚ.
ಸೊ ಈಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊಲನ ಉಳ್ತಿದ್ದಾರೆ. ಸೊ ನಾನು ಟ್ರೈ ಮಾಡೋಣ ಅಂತ ಆಸೆ, ಮಾಡ್ತೀನಿ. ಮಾಡ್ಲಾ?
ಹ್ಞೂ ಸೊ ನೋಡಿದ್ರಲ್ಲ, ಈಗೆಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡು ಎಲ್ಲ ರೆಡಿ ಆಗೈತಿ. ಎತ್ತು ಟ್ರ್ಯಾಕ್ಟರ್ ಎರಡು ಆ ಕಡೆ ಭೂಮಿ ಪೂಜೆನೂ ಮಾಡಿದ್ರ. ಸೊ ಈಗ ಒಂದೆರಡು ನಿಯಮಕ್ಕೆ ಒಂದೆರಡು ಲೈನ್ ಹೊಡಿತಾರೆ ಇಲ್ಲಿ ಈಗ ನೋಡ್ಬೋದು ನೀವು. ಸೊ ಎತ್ತು ತೊಗೊಂಬಂದೈತಿ, ಟ್ರ್ಯಾಕ್ಟರ್ ತೊಗೊಂಬಂದೈತಿ. ಈಗ ಇರೋದ ನಾವು ನಮ್ಮ ಮಾಮಾರ ಹೊಲ್ದಾಗ. ಈಗ ಇದನ್ನ ಮಾಡಿ ಇದನ್ನ ಮಾಡಿ ಏನೈತ್ಲ ಬೇವು ಬೆಲ್ಲ ಹೂ ಮನಿ ಒಳಗೆ ಹೋಗಿ ಅವಾಗ ಸ್ಟಾರ್ಟ್ ಆಕೈತಿ ಪೂಜೆ, ಅದನ್ನು ತೋರಿಸ್ತೈತಂತ. ಸೊ ಈಗ ಹೊಲ ಹುಳ ಅಂತಾರ. ನೋಡಿದ್ರಲ್ಲ, ಈಗ ಒಂದ್ ಲೈನ್ ಬಿತ್ತು, ಈಗ ನಿಯಮ ಆತ. ಈಗ ಮತ್ತೆ ಈಗ ಎತ್ತಿಲೇನು ಸ್ಟಾರ್ಟ್ ಮಾಡ್ತಾರ.
ಹಾ ಹಂಗ
ರೆಡಿ? ಯಪ್ಪ, ನನ್ ಬರ್ಸಕ್ಕಲ್ಲ ಅದು.
ಬರ್ಪ ಕೊಡ್ಬರ್.
ಸೀದಾ ಏನಿಲ್ಲ, ಹಿಂಗ ಹೋಗಿ ನೀ.
ಹೊಳಿಸ್ಕೊಡಂಬ.
ಹಾ ಅಕ್ಕ ಈ ಕಡೆ ಬಾಕ.
ಸಾನು ಇಲ್ಲಿ ಸರಿ ಅಕ್ಕ.
ಮತ್ ಸ್ಪೀಡ್ ಹೋಗ್ತಾವ ಮತ್ತ.
ಹಾ ಹಾ ಏನ್ರಿ ವಿನಯ್ ಅವ್ರೆ?
ಸಣ್ಣವ್ರಿದ್ದಾಗ ಮಾಡಿದ್ ನೆನ್ಪು ಮತ್ ಬಿಟ್ಟ ಬಿಟ್ಟೇವಿ.
ಸೊ ಈಗ ಅಕ್ಕಿ ಟ್ರೈ ಮಾಡಕ್ ಹೋಗ್ಯಾಳ ಒಂದ್ ಟ್ರಿಪ್. ಹೆಂಗ್ ಹೆಂಗ್ ಓಡ ಅಂತ ನೋಡ್ರಿ ಇಲ್ಲಿ, ಓಡ ಅಂತಲ ಓಡ ಅಂತಲ.
ನಿನಗಿನ್ನ ಚೆನ್ನಾಗ್ ಓಡ್ಸಿದೀನಿ ನಾನು.
ಹೌದು, ನನಗಿನ್ ಚಲೋ ಓಡ್ತಾ ಅಂತ ಅಂದ್ ನೋಡ್ರಿ.
ಕಮೆಂಟ್ ಮಾಡ್ರಿ ನಾ ಯಾರು ಚೆನ್ನಾಗ್ ಓಡ್ಸಿದಾರಂತ.
ಓಡು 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 ಓಡ,
ಕ್ರಾಸ್ ಕ್ರಾಸ್.
ತಿರುಗಿಸ್ ತಿರುಗಿಸ್. ಹಾಗೆ ಅವ ಕರ್ಕೊಂಡು ಹೊಂಟಾವ ಅಕ್ಕಿ, ಅಕ್ಕಿ ಏನ್ ಕರ್ಕೊಂಡು ಹೋಗೋಣ ಅವನ್ನ.
ಏ ಹಿಂಗ್ ಬರ್ರಿ ಹಿಂಗೆ.
ಏ ಅನ್ವಿತಾ ಫುಲ್ ಖುಷಿ ಆಗ್ಬಿಟ್ಟ.
ಓ
ಅಕ್ಕ ಅತ್ತಿ ಗಿಡ ಅಕ್ಕ ನೀ ಅದನ್ನ ಕಟ್ಗೆ
ನೋಡ್ಬೋದು ನೀವು ಎತ್ ತೊಳೆದು
ಈ ಓ ಅಂದ ತಕ್ಷಣ ನಿಲ್ತಾವಲ್ಲ.
ಹಾ ಅಕ್ಕ.
ಮಾತ್ ಕೇಳ್ತಾವು.
ಓ ಅಲ್ಲ, ಓ ಅಂದ ತಕ್ಷಣ ನಿಂದಿರ್ತು. ಓ ಹೋ ಅಂದ್ರೆ
ಆ ಅಂದ್ರೆ ಹೋಗ್ತಾವ ಅಕ್ಕ.
ಏನ್ ಮಾಡ ಅಂತಾವು?
ಈಗ ನೋಡು, ಓ ಅಂದ ತಕ್ಷಣ ನಿಂದಿರ್ತಾವ. ಓ
ಕಣ್ಣಾಳಕ್ಕ ಹೂ ನೋಡಕ್ಕ ಮಾಡಕ್ಕ.
ಏನಂತ ಹೈ
ಅಯ್ಯ ಅಂದ್ರೆ ಹೋಗ್ತಾವ ಅಕ್ಕ.
ಅಕ್ಷಯ ಮಾತ್ ಕೇಳಲ್ಲ ನೋಡು.
ಇದು ಪಕ್ಕ ಹೊಡಿದ್ ನೋಡ್ರಪ್ಪ.
ಆದ್ರೆ ಮೇಂಟೈನ್ ಬ್ಯಾಲೆನ್ಸ್ ಮಾಡ್ಬೋಕ.
ಇವ ನಮ್ ಸಣ್ಣ ಮಾಮನ್ ಮಗ ನೋಡ್ರಪ್ಪ ಓಡಾಡ.
ಪಟ್ಲ ಬಾಳೆಹಣ್ಣು
ಹ್ಮ್ ಹ್ಮ್
ಮತ್ತೆ
ಪ್ರಸಾದ ತಿನ್ನಂತ ಎಲ್ಲಾರು ಬರ್ರಿಪ್ಪ.
ಅದ್ ನೀರಿನ ಕ್ಯಾನ್ ತೊಂಬಪ್ಪ, ಸುಮಾರು ತಿಂದು ನೀರು ಕುಡ್ದು ಹೋಗೋಣ.
ನೀರಿನ ಕ್ಯಾನ್ ಹೋತಪ್ಪ, ಹೋತದ ನೀರಿನ ಕ್ಯಾನ್.
ಉಂಡಿ
ಅನ್ವಿತಾ ಕಾಯ ಅಂತಾಳ ಹೊಟ್ಟೆ ಹೌದಿಲ್ಲ?
ಅದೇ.
ಕರೆ ಹೇಳ, ಕರೆ ಹೇಳ, ನಂಗೆ ಗೊತ್ತೈತಿ.
ಇಲ್ಲ.
ಭಾಳ ಇದ್ದಿದ್ದಿಲ್ಲ ಅವ್ನ್ ಮತ್ತೆ ಅವ್ ಬೇಕಾಗ್ತಾವ ಅಂತ ಹೇಳಿ
ಉಳ್ಳಾಗಡ್ಡಿ ತಂದಿಲ್ಲ?
ಹಲೋ, ಪ್ರಸಾದ ಇದು.
ತಂದಿರ್ತಾರ. ನಿಂದು ಒಂದನೇ ವರ್ಷ ಇದು.
ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಬರ್ತಿದ್ವಕ್ಕ.
ಹ್ಮ್
ಎಲ್ಲಾರು ಒಂದೊಂದ್ ಬಾಳ್ನೆ ಹಾ.
ಒಂದ ಐಟಮಿಗೆ ಎಷ್ಟು ಹೆಸರು ಅದಾವ ಅಂತ ಹೇಳ್ತಾಳ ನೋಡಿ ಈಗ.
ಇಲ್ಲ ಅರಲ್ಲು ಇಲ್ಲ.
ಯಾ
ಇದನ್ನ ಹೊಸಪೇಟೆ ಸೈಡ್ ಅಂದ್ರೆ ನಮ್ಮೂರ್ ಸೈಡ್ ಮಂಡಾಳ ಅಂತಾರ. ಆ, ನಮ್ಮ ಅಮ್ಮರ ಊರ್ ಸೈಡ್ ದಾವಣಗೆರೆ ಸೈಡ್ ಮಂಡಕ್ಕಿ ಅಂತಾರೆ.
ಹ್ಮ್
ಇಡ್ಲಿ ಚುಮ್ಮರಿ ಅಂತಾರೆ.
ಹ್ಮ್
ಆ, ಬೆಂಗಳೂರಲ್ಲಿ ಪುರಿ ಅಂತಾರೆ, ಕಡ್ಡೆ ಪುರಿ.
ಇದಕ್ಕ ನಿಮ್ ಕಡೆ ಏನಂತಾರ್ರಿ?
ಚುಮ್ಮರಿ.
ಯಾ ಚುಮ್ಮರಿ?
ಚುಮ್ಮರಿ, ಬಿಳಿ ಚುಮ್ಮರಿ.
ಬಿಳೆ ಚುಮ್ಮರಿ, ಬಿಳೆ ಚುಮ್ಮರಿ ಅಂತಾರ.
ಬಿಳಿ ಚುಮ್ಮರಿ ಅಲ್ಲ.
ಬಿಳೆ ಚುಮ್ಮರಿ ಕರೆಕ್ಟ್ ಹೇಳಿ.
ಇದನ್ ಜಗ್ಗಿಡಿ ಮಮ್ಮ, ಲೂಸ್ ಬಿಡೋದನ್ನ.
ನಾನು
ಕೊಳ್ಳ ಬರ ಅಂತ ಲೇಸಿ ಆನ್ ಮಾಡಿ ಇಲ್ಲ.
ಹಾ.
ಹೊಡ್ರಿ ಹೊಡ್ರಿ ಬಡ ಬಡ.
ಓ
ಓ
ಓ
ಓ ಓ
ಓಕಾಲು ಸಾತನ್.
ಬಂದ್ ಮಾಡಕ್. ಓ
ಮಾಮ ಮಾಡ್ಕೊಳ.
ಬಂದ್ ಮಾಡಿಯಾ? ಬಂದ್ ಮಾಡಿ ಇದನ್ನ. ಏ ಟೂ ಎಕ್ಸ್ ಆಗೈತೆ, ಓಡ.
ಹೊಸವ ನೀ ಬರ್ಲಿಲ್ಲಲ್ಲೇ? ಏನ್ ಮಾಡ ಅಂತಿ? ಏನ್ ಮಾಡ ಅಂತಿ? ಏನು ಏನು ಹೇಳ?
ಡ್ರೆಸ್ ಹಾಕೊಂಡ
ಏನು ತಿನ್ನ ಅಂತಿದ್ದಿ? ಏನದ? ಆ ಮಾಡ, ಏನದ?
ಪಾಯಸ
ಪಾಯಸ ತಿನ್ನ ಅಂತೀನ? ಹ್ಞೂ ಅನ್ನ. ಹೇ ಹೇ ಹೇ
One two three one two three. ಹ್ಮ್ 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 ಹ್ಮ್. So ನೋಡಿದ್ರಲ್ಲ, ಹೊಲಕ್ಕೆಲ್ಲ ಹೋಗಿ ಬಂದ್ವಿ. ಹೊಲದಲ್ಲಿ ಪೂಜೆ ಇವತ್ತು ರೈತರು ಹೊಸ ವರ್ಷ ಇವತ್ತಿನ ದಿನದಿಂದನೇ ಸ್ಟಾರ್ಟ್ ಆಗೋದು. ಸೊ ಹಂಗಾಗಿ ಎಲ್ಲ ಒಳ್ಳೇದಾಗಲಿ ಅಂತ ಹೊಸ ವರ್ಷದ ದಿನ ಅಂದರೆ ವರ್ಷ ಪೂರ್ತಿ ಒಳ್ಳೆ ಬೆಳೆ ಸಿಗಲಿ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ತಾರೆ, ಭೂಮಿ ಪೂಜೆನ ಮಾಡ್ತಾರೆ. ಸೊ ಹಂಗಾಗಿ ನಾವು ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಮನೇಲೂ ಪೂಜೆ ಆಗಿದೆ. ಮನೇಲಿ ನೋಡಿ ಬೇವು ಬೆಲ್ಲ ಪಾಯಸ ಎಲ್ಲ ಮಾಡಿದ್ದಾರೆ. ಸೊ ಇನ್ನೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಈ ವರ್ಷ ಎಲ್ಲ ನೀನು ಅನ್ಕೊಂಡಿದ್ದಾಗಲಿ, ಒಳ್ಳೇದಾಗಲಿ. Happy ugadi ಅಮ್ಮ. Thank you. Same to happy Ugadi.
ಅಲ್ಲೇ ಕೊಟ್ಟೇನು ಹೊಲ್ದಾಗ. ಆ ಮಾಡ.
ಆನ್ ಆನ್ ಹಾಂ
ತಿಂದಿ ಅಲ್ಲೇ?
Happy ugadi. ಬಾಯ್ಲಿ.
Happy Ugadi.
ಹ್ಮ್ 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 ಮುಂದೆ
ಹ್ಮ್ ಹ್ಮ್ ಏನು ಮುಂದೇನೋ ಅನ್ಕೊಂಡಿದ್ದೆಲ್ಲ ಅಲ್ಲಿ ತೋರಿಸ್ತೀನಿ.
ಸೊ ನೋಡಿದ್ರಲ್ಲ, ಯುಗಾದಿನ ನಾವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಹೊಲಕ್ಕೆ ಹೋಗಿ ಆ್ಯಂಡ್ ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡಿದೀವಿ ಅಂತ ನೋಡಿದ್ರಿ. ಸೊ ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.